ಸುಷ್ಮಾ ಫಣಿಕುಮಾರ್. ಇವನು ಮೋಚ ಅಂತ ಹೇಳ್ಬಿಟ್ಟು ಮೇಲ್ ಬ್ರೀಡ್, ಟಾಯ್ ಪೂಡಲ್ ಬ್ರೀಡ್. ಇವನು ಮೇಂಟೆನೆನ್ಸ್ ಈಸಿನೇ, ಬಟ್ ಆದರೆ ಇವನು ಇನ್ನು 3 ಮಂತ್ಸ್, ಈಗ 3 ಮಂತ್ಸ್ ನಡೀತಾ ಇದೆ. ಇವನು ತುಂಬ ಸಖತ್ ಫ್ರೆಂಡ್ಲಿ ಆಗಿರ್ತಾನೆ. ಯಾರಿಗೂ ಕಚ್ಚೋದು, ಬೈಟ್ ಮಾಡೋದು ಇದೆಲ್ಲ ಏನೂ ಇಲ್ಲ. ತಿನ್ನಕ್ಕೆ ಇವನಿಗೆ ಈಗ ಪಂಪ್ಕಿನ್, ಬೇಯಿಸಿರೋ ಪಂಪ್ಕಿನ್, ಕ್ಯಾರೆಟು, ಆಮೇಲೆ ಪೆಡಿಗ್ರಿ ನಾರ್ಮಲ್ ಒಂದು ಸ್ಪೂನು ಕರ್ಡ್ ಕೊಡ್ತಾ ಇದ್ದೀವಿ. ಆಮೇಲೆ ಇದು ಕರ್ಡ್ ಕೊಡ್ತಾ ಇದೀವಿ. ನಾರ್ಮಲ್ ಸ್ನ್ಯಾಕ್ಸ್, ಬಿಸ್ಕೆಟ್ಸು ಅದು ಕೊಡ್ತಾ ಇದ್ದೀವಿ. ಇದೇ ಫಸ್ಟ್ ಟೈಮ್ ನಾನು ಅಟೆಂಡ್ ಮಾಡ್ತಾ ಇರೋದು. ಇವನಿಗೆ ಒಂದು ಹೊಸ ಇದಿರಲಿ ಅಂತ ಅಟೆಂಡ್ ಮಾಡಕ್ಕೆ ಅಂತ ಬಂದಿದ್ದೀನಿ. ಇದು ಮೇ ಬಿ ಬೇರೆ ದೇಶದ ಅನ್ಸುತ್ತೆ, ಯಾಕಂದ್ರೆ ಇಲ್ಲಿ ಬ್ರೀಡಿಂಗ್ ಕಮ್ಮಿ, ತುಂಬಾ ಕಮ್ಮಿ. ಈಗ ಬಂದಿದೆ ಕೂಡ. ಸುಷ್ಮಾ ಅಂತ.
ಹಾಯ್, ನನ್ನ ಹೆಸರು ಭೂಮಿಕಾ ಅಂತ. ಇವನ್ ಕುಕ್ಕು. ಇವನಿಗೆ 3 ವರ್ಷ ವಯಸ್ಸು. ಇವನ್ನ ಚಿಕ್ಕ ಪಪ್ಪಿಯಿಂದಾನೇ ತಂದಿರೋದು, 3 ಮಂತ್ಸಿಂದ. ಇವತ್ತು ಡಾಗ್ ಶೋ ಇತ್ತು ಅಂತ ಬಂದಿದ್ವಿ. ಪಾರ್ಟಿಸಿಪೇಟ್ ಮಾಡೋಣ, ನೋಡೋಣ ಅಂತ ಬಂದಿದ್ದೀವಿ. ಡಾಗ್ಸ್ ಮನೇಲಿದ್ರೆ ಒಂಥರ ತುಂಬ ಚೆನ್ನಾಗಿರುತ್ತೆ ಮನಸ್ಸಿಗೆ. ಆಚೆಯಿಂದ ಹೋಗಿ ಬಂದ್ರು ಚೆನ್ನಾಗಿ ಅನ್ಸುತ್ತೆ. ಫುಡ್ಡು ಎಲ್ಲ ಏನು ಕೊಟ್ಟರು ತಿಂತಾನೆ. ಯೂಶಲಿ ಪೆಡಿಗ್ರಿ, ಆ ಥರ ಈ ಥರ ಟ್ರೀಟ್ಸು ಎಲ್ಲ ತಿಂತಾನೆ. ಹಾಲು, ಬೆಣ್ಣೆ, ಮೊಸರು ಅವೆಲ್ಲ ಭಾರಿ ಇಷ್ಟ. ನನ್ನ ಜೊತೆ ತುಂಬಾ ಫ್ರೆಂಡ್ಲಿ, ಎಲ್ರ ಜೊತೆನೂ ತುಂಬಾ ಫ್ರೆಂಡ್ಲಿ. ಯೂಶಲಿ ಶಿಟ್ಜು ಸ್ವಲ್ಪ
ಲ್ಯಾಬ್ರಡಾರ್ ತಳಿಯು ದೊಡ್ಡ ಉತ್ತಮ ಸ್ನೇಹಜೀವಿಯಾದ ಈ ಶ್ವಾನವು ಪೊಲೀಸ್ ಇಲಾಖೆಯ
ಈಗ ಈ ಶ್ವಾನ ಪ್ರದರ್ಶನದ ತೀರ್ಪುಗಾರರು ಆಗಮಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಥಮ ಡಾಗ್ ಶೋ ಶುರುವಾಗಲಿದೆ. ದಯಮಾಡಿ ಎಲ್ಲ ಶ್ವಾನ ಮಾಲೀಕರು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ತಮ್ಮ ತಮ್ಮ ರಿಂಗ್ಗಳ
ನಿನ್ನೆವರೆಗೂ ಆನ್ಲೈನಲ್ಲಿ ಅಥವಾ ಫೋನ್ ಮುಖಾಂತರ ರಿಜಿಸ್ಟರ್ ಮಾಡ್ಕೊಂಡಿರೋರು ಈಗ ಇಲ್ಲಿ ಅಂತ ಯಾರಾದರೂ ತಿಳ್ಕೊಂಡು ಸುಮ್ಮನೆ ಇದ್ರೆ ಅವರ ಮಾಹಿತಿಗಾಗಿ ರಿಜಿಸ್ಟ್ರೇಷನ್ ಕೌಂಟ್ರಲ್ಲಿ ಮತ್ತೊಮ್ಮೆ
ಎರಡು ಅಂಕಣದ ಹೊರಭಾಗದ ಒಂದು ಗೇಟ್ನಿಂದ ಒಳಗೆ ಬರಬೇಕು.
ಹಾಗೂ ಬೋರ್ಡನ್ನು ದಯವಿಟ್ಟು ಗಮನಿಸಿ, ತಮ್ಮ ತಮ್ಮ ತಳಿಗಳು ಎಲ್ಲಿ ಪ್ರದರ್ಶನಕ್ಕೆ ಬರುತ್ತೆ ಹಾಗೂ ಸೀರಿಯಲ್ ಆಫ್ ಆರ್ಡರ್
ಆದರೆ ಅದರ ಮುಂದಿನ ತಳಿ ಯಾವ್ದು ಬರುತ್ತೆ?
ತಿಂಗಳ
ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗಲಿದೆ.
ಓಡ್ಕೇರಿ ಕತ್ಲೆ ಎಲ್ಲಿ ಓಡಂಗೆ ಕೈ ಕಾಲ್ಗೆ ಸಿಗಾಕಳುತ್ತೆ ಹೋಗಲ್ಲ ಮುಂದೆ.
ಶ್ವಾನ ಮಾಲೀಕರು ತಮ್ಮ ಶ್ವಾನಗಳನ್ನ ನೋಂದಣಿ ಮಾಡ್ಕೊಂಡಿಲ್ಲ. ನೋಂದಣಿ ಕೌಂಟರ್ನಲ್ಲಿ ನಾಲ್ಕು ಭಾಗಗಳಿದೆ. 1, 2, 3, 4 ಯಾವ ತಳಿಗಳಿದೆ, ಆ ಸೀರಿಯಲ್ ನಂಬರ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ದಯವಿಟ್ಟು ಆ ಸ್ಟೇಷನ್ ಮಾಡ್ಕೋಬೇಕಾಗಿದೆ.
ಪೊಲೀಸ್ ಸ್ಕ್ವಾಡ್ ಶ್ವಾನ ಪ್ರದರ್ಶನ ಏನಿದೆ, ಅದು ರಿಂಗ್ 1 ವೇದಿಕೆಯ ಎಡಭಾಗದಲ್ಲಿ ಪ್ರದರ್ಶನ ಇನ್ನೇನು ಪ್ರಾರಂಭವಾಗಲಿದೆ.
ಬೆಳ್ಳಿ ಬೆಳ್ಳಿ. ಹಾಯ್ ಬೆಳ್ಳಿ. ಹಾಯ್ ಬೆಳ್ಳಿ.
ಓ, ಅದಕ್ಕೆ ಹೇಳಿದ್ದು ನೀನು ಹೋಗಿ.
ಎಲ್ಲ ಶ್ವಾನ ಮಾಲೀಕರ ಗಮನಕ್ಕೆ, ಯಾರ್ಯಾರು ಶ್ವಾನಗಳನ್ನ ನೀವು ನೋಂದಣಿ ಮಾಡ್ಕೊಂಡಿದ್ದೀರಿ, ದಯವಿಟ್ಟು ಸ್ವಲ್ಪ ಆಲಿಸಿ.
ಎಷ್ಟು ಯಾರು ಅದು?
ಈಗ ರಿಂಗ್ 1 ನಲ್ಲಿ ಯಾವ ತಳಿ ಬರ್ತದೆ, ರಿಂಗ್ 2 ನಲ್ಲಿ ಯಾವ ತಳಿ ಬರ್ತದೆ.
ತಾವೆಲ್ಲ ಗಮನಿಸಬೇಕು, ತಮ್ಮ ಮಾಲೀಕರು ಏನ್ ಹೇಳ್ತಾ ಇದ್ದಾರೆ, ತಮ್ಮ ಹ್ಯಾಂಡ್ಲರ್ ಏನ್ ಹೇಳ್ತಾ ಇದ್ದಾರೆ, ಅದನ್ನ ಪ್ರತಿಯೊಂದನ್ನು ಕೂಡ ಅದು ಪಾಲಿಸುತ್ತೆ. ಹಾಗೂ ಇದರ ಎಕ್ಸ್ಪರ್ಟೈಸ್ ಏನೇನಿದೆ ಅಂದ್ರೆ ಅದು ತರಬೇತಿಯಲ್ಲಿ ಯಾವ್ಯಾವ ವಿಭಾಗದಲ್ಲಿ ಚೆನ್ನಾಗಿ ಮಾಡುತ್ತೆ ಅಂತ ಹೇಳಿ ತಾವು ತೋರಿಸ್ಕೊಡ್ತಾರೆ. ವಿಧೇಯತೆ, ತಾವುಗಳು ಪೊಲೀಸ್ ಮಾತ್ರ ಡ್ರಿಲ್ ಮಾಡೋದು ನೋಡಿರ್ಬೋದು, ಮಿಲಿಟರಿ ಡ್ರಿಲ್ ಮಾಡೋದು ನೋಡಿರ್ಬೋದು. ಈಗ ನಮ್ಮ ಲ್ಯಾಬ್ರಡಾರ್ನ ಡ್ರಿಲ್ ಕೂಡ ದಯಮಾಡಿ ಗಮನಿಸಿ. ಗಮನಿಸಿ, ಶ್ರೀಯುತ ಸುರೇಶ್ ರವರು ಏನ್ ಹೇಳ್ತಾರೋ ಅದನ್ನೆಲ್ಲ ಮಾಡ್ತಾ ಇದೆ ನಮ್ಮ ಲಾಸಿ. ಗಮನಿಸಿ, ಅವರು ಹೇಗೆ ನಡೀತಾ ಹೋಗ್ತಾರೆ, ಅವರ ಕಾಲಿನ ಮಧ್ಯದಲ್ಲಿ ಅದು ಕೂಡ ಅದೇ ರೀತಿ ಡ್ರಿಲ್ ಮಾಡ್ತಾ ಇದೆ. ಬೇರೆ ಯಾರಾದ್ರೂ ಪ್ರಯತ್ನ ಪಡ್ತೀರಾ? ಅದು ಪ್ರಯತ್ನ ಪಡಬಹುದು, ಸ್ವಲ್ಪ ಧೈರ್ಯವಾಗಿ ಮುಂದೆ ಬಂದು ಪ್ರಯತ್ನ ಪಡ್ಬೇಕಷ್ಟೇ. ಟ್ರೈ ಮಾಡ್ತೀರಾ?
Mr. Manohar H. He is a warm, genuine and a welcoming spirit present today as our judge. From a very young age, dogs have been an integral part of his life. Over the years, he had the honor of judging several dog shows in and around Mysuru, an active member of Canine Club of Mysuru and GSDC Royal City Chapter. Today, he continues to be an actively involved in dog shows. Dr. Lokesh SP.
Yeah, please put your hands together, please. Dr. Madhav R. Dinke. Dr. Nagaraj M. Thank you.
ಇನ್ನೇನು ಕಾರ್ಯಕ್ರಮ ಈಗ ಪ್ರಾರಂಭವಾಗಲಿದೆ. ಜಿಲ್ಲಾ ಮಟ್ಟದ ಈ ಶ್ವಾನ ಪ್ರದರ್ಶನವನ್ನು ದಯಮಾಡಿ ಈ ಕೂಡಲೇ ಬನ್ನಿ. Chest number 84.
ಇದು ಮರಿಗಳ. ಸೊ ಹಾಗಾಗಿ ಇದ್ರದ್ದು ಮೂರು ತರ ಇದೆ. ಆಕ್ಚುಲಿ ಮೊದಲಿದ್ದು ಇದ್ರ 7ರಿಂದ 8 ಕೆಜಿ. ಇವಾಗ ಈಗ ನಮಗೆ ನೋಡೋ ಸಿಗ್ತಂತ ತಳಿಗಳು ಇದೇನು ಮಿನಿಯೇಚರ್ ಟೈಪ್ ಬ್ರೀಡ್ಸ್ ಇದಾವೆ, ಇವೆಲ್ಲ 2ರಿಂದ 5 ಕೆಜಿ ಬರುತ್ತೆ. ಇದು companion animals, guarding breeds, working breeds ಅಂತ ಹೇಳ್ತೀವಿ. ಇವು ಕಂಪ್ಯಾನಿಯನ್ ಬ್ರೀಡ್ಸ್. ಒಂದು ಮುದ್ದಾಗಿ ಒಂದು
ಮಾಲೀಕರ ವಿನಂತಿ, ಓವರ್ ಆಲ್ ಪ್ರೈಸ್ಗೆ ತಮ್ಮ ಎಲ್ಲ ನಾಯಿಗಳು ಕೂಡ ಕನ್ಸಿಡರೇಷನ್ಗೆ ಈಗಾಗಲೇ ನಮ್ಗೆ ಅನೌನ್ಸ್ಮೆಂಟ್ ಸಿಕ್ಕಿದೆ. 5 ಪ್ರೈಸಸ್ ಇರುತ್ತೆ ಹಾಗೂ ಕ್ಯಾಶ್ ಪ್ರೈಸ್ ಕೂಡ ಇರುತ್ತೆ. ಹಾಗಾಗಿ
ಬೆಲ್ಜಿಯಂ ಮೆಲೋನೈಸ್. ಒಟ್ಟು 17 ತಳಿಗಳೇನಿದೆ ಈ ನಾಯಿಗಳು
ಪ್ರಾರಂಭ ಆಗುತ್ತೆ. ದಯವಿಟ್ಟು ಸಾರ್ವಜನಿಕರು ವೇದಿಕೆ ಎಡಭಾಗದ ರಿಂಗ್ 1 ಬಳಿ ಅಸೆಂಬಲ್ ಆಗಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಅದೇ ರೀತಿ ರಿಂಗ್ 2 ನಲ್ಲಿ ಬರ್ತಕ್ಕಂಥ ತಳಿಗಳು Shih Tzu, Pitbull, French bull, Doberman ಮತ್ತು ಲ್ಯಾಸಾಪ್ಸು. ಒಟ್ಟು 16 ತಳಿಗಳು. ಸ್ಟೇಜಿನ ಬಲಭಾಗ ರಿಂಗ್ 2, ದಯವಿಟ್ಟು ಎಲ್ಲ ಶ್ವಾನ ಮಾಲೀಕರು ಆಲಿಸಬೇಕು. ಎಡಭಾಗ ರಿಂಗ್ 1, ಸ್ಟೇಜಿನ ಬಲಭಾಗ ರಿಂಗ್ 2.